ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕೋನಪ್ಪಲ್ಲಿ ಗ್ರಾಮದಲ್ಲಿ ಎನ್ಡಿಎ ಮುಖಂಡರಾದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಬಿಜೆಪಿ ಮುಖಂಡರಾದ ಜೆಎನ್ ವೇಣುಗೋಪಾಲ್ ರವರಿಗೆ ತಮಟೆ ವಾದ್ಯಗಳೊಂದಿಗೆ ಅಭೂತಪೂರ್ವ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿ ಅವರ ಪುತ್ರ ರಾಜಶೇಖರ ರೆಡ್ಡಿ, ಪಾಲೇಪಲ್ಲಿ ಶಿವಾರೆಡ್ಡಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ K S Babu Reddy, K N V Raju, Gururaj, Ashok, Venkataramanaswamy, K Venkatesh, N Subbareddy, Satish, Mahendra ಮತ್ತು ಎರಡೂ ಪಕ್ಷದ ಮುಖಂಡರು ಹಾಜರಿದ್ದರು.
ಇವೆಲ್ಲವನ್ನ ಕೂಡ ಈ ಐದು ಗ್ಯಾರಂಟಿಗಳನ್ನ ಪೂರೈಸಬೇಕಾದ್ರೆ ಎಪ್ಪತ್ತ್ ಮೂರು ಸಾವಿರ ಕೋಟಿ ಬೇಕು. ಈ ಎಪ್ಪತ್ತ್ ಮೂರು ಸಾವಿರ ಕೋಟಿ ಎಲ್ಲಿಂದ ಬರುತ್ತೆ? ಸರ್ಕಾರದ ಖಜಾನೆಯಲ್ಲಿಲ್ಲ. ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಮನೆಗಳಲ್ಲಿ ನಮ್ಮ ಜೋಬಿನಿಂದ ಕಿತ್ತು ಇವತ್ತು ಮನೆಗಳು ಕೊಡ್ತಾ ಇದ್ದಾರೆ. ಇವತ್ತು ಎಪ್ಪತ್ಮೂರು ಸಾವಿರ ಕೋಟಿ ಅವ್ರ ಹತ್ರ ಇಲ್ಲ, ಎಲ್ಲಿಂದ ತರಬೇಕು? ಈಗ ಒಂದು ಪಾಣಿ ಹದಿನೈದು ರೂಪಾಯಿ ಇದ್ದಿದ್ದ ಪಾಣಿ ಮೂವತ್ತು ರೂಪಾಯಿ ಮಾಡಿದ್ದಾರೆ. ಇವತ್ತು ಆ, ಚಾಪಾ ಕಾಗದ, ನೀವು ಯಾವುದೇ ಕೆಲಸಕ್ಕೆ ಹೋದ್ರು ಚಾಪಾ ಕಾಗದ ಬೇಕು. ಇಪ್ಪತ್ತು ರೂಪಾಯಿ ಇರ್ತಕ್ಕಂಥದ್ದನ್ನ ನೂರು ರೂಪಾಯಿ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಕೂಡ ಏನೋ ದುಡಿಮೆ ಮಾಡ್ತಾರೆ, ಬೆವರು ಸುರಿಸ್ತಾರೆ, ಶ್ರಮ ಪಡ್ತಾರೆ. ಸಾಯಂಕಾಲ ಬಂದು ಏನೋ ಒಂದು ಕ್ವಾರ್ಟರ್ ಕೊಡಬೇಕು. ಕ್ವಾರ್ಟರ್ ಕೊಡಿದ್ರೆ ಎಷ್ಟಾಗುತ್ತೆ? ನೂರು ರೂಪಾಯಿ ಕ್ವಾರ್ಟರ್ ಇನ್ನೂರು ರೂಪಾಯಿ ಆಗಿದೆ. ನೂರು ರೂಪಾಯಿ ಅಂದ್ರೆ ಪ್ರತಿದಿನ ಒಬ್ಬೊಬ್ರು ಕುಡಿಯುವಂತವ್ರು, ಒಂದ್ ಮನೆಗೆ ಒಬ್ರು ಕುಡಿಯೋರಿದ್ರೆ ನೂರು ರೂಪಾಯಿ ನಮ್ಮ ಮನೆಯಿಂದ ಕಿತ್ಕೊಳ್ತಾ ಇರ್ತಾರೆ. ಅದ್ರ ತಿಂಗಳಿಗೆ ಎಷ್ಟಾಯ್ತು? ಮೂರು ಸಾವಿರ ಆಯ್ತು. ನಮಗ್ ಕೊಡ್ತಕ್ಕಂಥದ್ದು ಎಷ್ಟು? ಎರಡು ಸಾವಿರ. ಆ ಎರಡು ಸಾವಿರ ಕೂಡ ನಿಮ್ಗೆ ಪ್ರತಿ ತಿಂಗಳು ಕೊಡಲ್ಲ. ಈ ತಿಂಗಳು ಒಂದು ಹತ್ತು ಸಾವಿರ ಜನ ಕೊಡ್ತಾರೆ, ಮುಂದಿನ ತಿಂಗಳು ಇನ್ನೊಂದು ಹತ್ತು ಸಾವಿರಕ್ಕೆ, ಈ ತಿಂಗಳು ಕೊಟ್ಟವ್ರಿಗೆ ಈ ತಿಂಗಳು, ಮುಂದಿನ ತಿಂಗಳು ಇಲ್ಲ ಇನ್ನೊಬ್ಬರಿಗೆ, ಈ ರೀತಿ ಮಾಡಿ ಅಲ್ಲಿ ಕೂಡ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ. ಮತ್ತು ನೀವು ಯಾರಾದ್ರೂ ಬಡವರು ಎಲ್ರಿಗೂ ಕೂಡ ಆಸೆ ಇರುತ್ತೆ ಒಂದು ನಿವೇಶವನ್ನ ನಿವೇಶನವನ್ನ ತಗೊಳ್ಬೇಕು ಅಂತ. ಆ, ಇವಾಗ ನೀವು ಒಂದು ನಿವೇಶನವನ್ನ ರಿಜಿಸ್ಟರ್ ಮಾಡ್ಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಇತ್ತು ಹಿಂದೆ. ಈಗ ಮೂರು ಪಟ್ಟು ಜಾಸ್ತಿ ಮಾಡಿದ್ದಾರೆ, ನಲವತ್ತರಿಂದ ಐವತ್ತು ಸಾವಿರ ಅಂತ. ಅಂದ್ರೆ ನಮ್ಮಲ್ಲಿ ಇರುವಂತಹ ದುಡ್ಡು ಕಿತ್ತು ಕಿತ್ತು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು.